ಹೆಲೋ ಎವ್ರಿವನ್, ನಾನಿವತ್ತು ಮಾರ್ನಿಂಗಿಂದನೇ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಎಲ್ರಿಗೂ ಒಂದು ವಿಷಯನ ತಿಳಿಸ್ಕೊಡೋಕ್ಕೋಸ್ಕರನೇ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದಿರೋ ಥರ ಕೊನೆ ತನಕ ನೋಡಿದ್ರೆ, ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವ್ರಿಗೂ ಕೂಡ ಟಿಪ್ಸ್ ಸಿಗುತ್ತೆ. ಮತ್ತು ಈಗಿನ ಲೈಫ್ ಸ್ಟೈಲು, ಯಾರ್ಯಾರೆಲ್ಲ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ದೇ ತುಂಬ ಜನ ಸಫರ್ ಪಡ್ತಿರ್ತಾರೆ. ಪಿ ಸಿ ಒ ಡಿ ಇರ್ಬೋದು, ಪಿ ಸಿ ಒ ಎಸ್ ಇರ್ಬೋದು, ಮತ್ತು ಏನೇನೋ ತುಂಬ ಕಾಯಿಲೆಗಳಿಂದ ಸಫರ್ ಪಡ್ತಿರ್ತಾರೆ. ಅದಕ್ಕೂ ನಾನಿಲ್ಲಿ ಒಂದು ಟಿಪ್ಸ್ನ ಕೊಟ್ಟಿದ್ದೀನಿ. ಏನಪ್ಪ ಟಿಪ್ಸ್ ಅಂತ ಅಂದರೆ, ಇಲ್ಲಿ ನೋಡಿ, ನಾನು ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಪಪ್ಪಾಯ ತೊಗೊಂಡಿದ್ದೀನಿ, ಗ್ರೇಪ್ಸ್ ತೊಗೊಂಡಿದ್ದೀನಿ, ಮತ್ತು ಆಲ್ಮಂಡ್ ತೊಗೊಂಡಿದ್ದೀನಿ, ಪಿಸ್ತಾ ತೊಗೊಂಡಿದ್ದೀನಿ, ಮತ್ತು ಒಂದು ಗ್ರೀನ್ ಟೀನ ತೊಗೊಂಡಿದ್ದೀನಿ. ಇಷ್ಟೆಲ್ಲನೂ ತೊಗೊಳೋದಕ್ಕೆ ರೀಸನ್ ಏನಂದರೆ, ಪಪ್ಪಾಯದಲ್ಲಿ ಏನಿರುತ್ತೆ ಅಂದರೆ ನಮಗೆ ಡೈಜೆಷನ್ಗೆ ಇಂಪ್ರೂವ್ ಮಾಡುತ್ತೆ ಅದು. ಮತ್ತು ಈ grapes rich in antioxidant ಇರುತ್ತೆ. ಮತ್ತು ಬಾದಾಮ್ ತಿನ್ನೋದ್ರಿಂದ ನಮಗೆ ಪ್ರೋಟೀನ್ ಸಿಗುತ್ತೆ. ಹಂಗನ್ಬಿಟ್ಟು ಬಾದಾಮ್ ತಿನ್ನೋದ್ರಿಂದ ಪ್ರೋಟೀನ್ ಸಿಗುತ್ತೆ ಅಂದ್ಬಿಟ್ಟು ಏನು ಒಂದೇ ಸರಿ ಒಂದು ಬೌಲೆಲ್ಲ ತಿನ್ನಬಾರ್ದು, ಒಂದು ಐದು ಆರು ಪೀಸ್ ಅಷ್ಟೇ ತಿನ್ನಬೇಕು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಒನ್ ಆಫ್ myclint ಅವರು ಒನ್ ಒನ್ ಆ್ಯಂಡ್ ಹಾಫ್ ಇಯರಿಂದ ತುಂಬಾ ಟ್ರೈ ಮಾಡ್ತಾಯಿದ್ರು ಬೇಬಿ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು, ಆಗಿರಲಿಲ್ಲ. ಅಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಅವ್ರು ಕೂಡ ನನ್ನ ಹತ್ರ ಕ್ಲಾಸಸ್ನ ತಗೊಂಡು ಇದೇ ಥರ ಹೆಲ್ದಿ ಫುಡ್ನ ತಗೊಂಡು ವಿತಿನ್ ಒನ್ ಮಂತಲ್ಲಿ ಒಂದು six K G weight loss ಆಗಿ ಇವಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ.
ನಿಮಗೂ ಕೂಡ ವೆಯ್ಟ್ ಲಾಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ಡಿ ಎಮ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. See you all.